ನೋಡಿ, ಪ್ರಶ್ನೆ ಕೇಳಿಸ್ಕೊಳ್ಳಿ. ಹೆಣ್ಣಿಗೆ ನಡತೆ ಅನ್ನೋದು ಎಷ್ಟು ಮುಖ್ಯವಾಗುತ್ತೋ ಗಂಡಿಗೂ ನಡತೆ ಅನ್ನೋದು ಅಷ್ಟೇ ಮುಖ್ಯವಾಗುತ್ತೋ, ಗಂಡಿಗೂ ಕೂಡ ನಡತೆ ಅಷ್ಟೇ ಮುಖ್ಯನಾ ಅನ್ನೋದು ತಿಪ್ಪೇಶ್ ಅವರ ಪ್ರಶ್ನೆ. ಈಗ ಈ ಪ್ರಶ್ನೆ ಹೆಂಗಿದೆ ಅಂದರೆ, ಗಂಡಸರು ಹೊಟ್ಟೆಸಿದ್ರೆ ಊಟ ಮಾಡ್ತಾರೆ, ಅನ್ನನೋ ಮುದ್ದೆನೋ ಏನೋ ಒಂದು ಆಹಾರ ತಿಂತಾರೆ. ಹೆಂಗಸರು ಏನು ಮಾಡ್ತಾರೆ? ಅವರು ಅದನ್ನೇ ತಿನ್ಬೇಕಲ್ಲ. ಹಸಿವು ಗಂಡಸಿಗೆ ಬೇರೆ ಹೆಂಗಸಿಗೆ ಬೇರೆ ಇಲ್ಲ, ಹೌದಲ್ಲಪ್ಪ? ಗಂಡಸಿಗೆ ಹಸಿವಾದರೂ ಆಹಾರ ಬೋ ಸೇವಿಸಬೇಕು, ಹೆಂಗಸಿಗೆ ಹಸಿವಾದರೂ ಆಹಾರ ಸೇವಿಸಬೇಕು. ಮತ್ತು ಇನ್ನೊಂದು, ಗಂಡಸಿಗೆ ರೋಗ ಬಂದರೂ ಅವನು ಅದಕ್ಕೆ ಆಸ್ಪತ್ರೆ ಅಥವಾ ಔಷಧಿಗೆ ಹೋಗಬೇಕು. ಈ ಹೆಂಗಸಿಗೂ ಕಾಯಿಲೆ ಬಂದರೆ ಆಕೆನೂ ಆಸ್ಪತ್ರೆ ಅಥವಾ ಔಷಧಿಯ ಆಶ್ರಯಿಸಬೇಕು. ಅಂದರೆ ಹುಟ್ಟು, ಸಾವು, ರೋಗ, ವೃದ್ಧಾಪ್ಯ ಇದು ಯಾವುದರಲ್ಲೂ ಗಂಡು ಹೆಣ್ಣಿಗೆ ತಾರತಮ್ಯವೇ ಇಲ್ಲ. ಓ ಇವಳು ಹೆಣ್ಣು, ಅದಕ್ಕೆ ಇವಳಿಗೆ ಹೆಚ್ಚು ರೋಗ. ಓ ಇವನು ಗಂಡು, ಅದಕ್ಕೆ ಇವನಿಗೆ ಕಡಿಮೆ ರೋಗ. ಅಂದರೆ ಜನನ, ಯೌವನ, ರೋಗ, ಮುಪ್ಪು, ಸಾವು ಇದರಲ್ಲಿ ಏನೂ ವ್ಯತ್ಯಾಸ ಇಲ್ಲ. ಅದೇ ಥರ ಸೂರ್ಯನ ಕಿರಣ, ಚಂದ್ರನ ತಂಪು, ಗಾಳಿ, ನೀರು, ಬೆಂಕಿ, ಪಂಚಭೂತಗಳು ಗಂಡು ಹೆಣ್ಣಿಗೆ ಭೇದ ಭಾವ ಮಾಡ್ತಾವ? ಇಲ್ಲ. ಅಂದರೆ ಮನು ಲಿಂಗದಲ್ಲಿ ತಾರತಮ್ಯ ಇದೆ. ಗಂಡು ಹೆಣ್ಣು ಅನ್ನೋದು ಆ ಸೃಷ್ಟಿಯ ಪ್ರಕೃತಿಯ ಪವಾಡ ಅಥವಾ ಪ್ರಕೃತಿಯ ನಿಯಮ. ಗಂಡು ಹೆಣ್ಣಿನ ಅದೊಂದು ದೇಹದ ಅಂಗಾಂಗಗಳಲ್ಲಿ ಅಥವಾ ಅವರ ಕಾರ್ಯವಿಧಾನಗಳಲ್ಲಿ ಅಥವಾ ಅವರ ದೇಹದ ರಚನೆಯಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ ಅನ್ನೋದು ಬಿಟ್ಟರೆ ಬೇರೆ ಎಲ್ಲವೂ ಗಂಡು ಹೆಣ್ಣಿನ ವಿಚಾರದಲ್ಲಿ ಸಮಾನವಾಗಿದೆ ಅನ್ನೋದಾದರೆ, ಮರ್ಯಾದೆ ಅಥವಾ ಕ್ಯಾರೆಕ್ಟರ್ ಅನ್ನೋದು ಇಬ್ಬರಿಗೂ ಮುಖ್ಯ. ಇವತ್ತು ಒಬ್ಬ ಕಾಲೇಜ್ ಹುಡುಗನನ್ನು ಪ್ರೀತಿಸ್ತಾಳೆ ಒಂದು ಹುಡುಗಿ. ಕಾಲೇಜಲ್ಲಿ ಓದಬೇಕಾದ್ರೆ ಒಬ್ಬ ಹುಡುಗನನ್ನು ಪ್ರೀತಿಸ್ತಾಳೆ. ಅಪ್ಪ ಅಮ್ಮನಿಗೆ ಗೊತ್ತಿಲ್ಲದೆ ತುಂಬ ಮುಂದುವರಿತಾರೆ, ದೈಹಿಕವಾಗಿ ಸೇರ್ತಾರೆ. ಅವಳು ಪ್ರೆಗ್ನೆಂಟ್ ಅನ್ನೋ ಮಟ್ಟಕ್ಕೆ ಗೊತ್ತಾಗುತ್ತೆ. ನನ್ನನ್ನು ಮದುವೆ ಆಗು ಅಂತಾಳೆ. ಇಲ್ಲ, ನಮ್ಮ ಮನೆಯಲ್ಲಿ ಒಪ್ಪಲ್ಲ ಅಂತ ಅವನು ಹೇಳ್ತಾನೆ. ಅಯ್ಯೋ, ಅಪ್ಪ ಅಮ್ಮನಿಗೆ ಗೊತ್ತಿಲ್ಲ, ನನ್ನ ಗರ್ಭದಲ್ಲಿ ಮಗು ಬೆಳೀತಾ ಇದೆ, ಇವನು ಮದುವೆ ಆಗಲ್ಲ ಅಂತಿದ್ದಾನೆ. ಅಯ್ಯೋ, ನನ್ನ ಬದುಕಿನ್ನ ವ್ಯರ್ಥ ಆಯಿತು, ನಾನು ನಾನು ಇಂಥವಳು ಅಂತ ಗೊತ್ತಾದರೆ ನನ್ನ ಮನೆಯವ್ರ ಮರ್ಯಾದೆ ಏನಾಗಬೇಕು? ಈ ಕಾರಣಕ್ಕೆ ನೇಣು ಹಾಕೊಂಡು ಸಾಯ್ತಾಳೆ. ಅಂದರೆ ಈಕೆಯ ಸಾವಿಗೆ ಮರ್ಯಾದೆ ಅಥವಾ ನನ್ನ ಗೌರವ ಏನಾಗಬೇಕು, ಅಥವಾ ನನಗೆ ಇನ್ನೇನು ಗತಿ, ನನಗಿನ್ನು ಬದುಕಲಿಕ್ಕೆ ಕಾರಣ ಇಲ್ಲ ಅಂತ ಆಕೆ ಸಾಯ್ತಾಳೆ.
ಇದೇ ಥರ ಅಂದರೆ ಈಗ ಈ ಹೆಣ್ಣು ಯಾಕೆ ಸತ್ಲು ಅಂದರೆ ಗೌರವ, ಅಥವಾ ನನ್ನ ಬದುಕನ್ನು ನಾನು ಹಿಂಗೆ ಮಾಡಿಕೊಂಡು ಬಿಟ್ಟು ಇನ್ನು ಸಮಾಜದಲ್ಲಿ ತಲೆ ಎತ್ಕೊಂಡು ಓಡಾಡ್ಲಿಕ್ಕೆ ಆಗೋದಿಲ್ಲ. ಇನ್ನು ಹುಡುಗನ ಕತೆಗೆ ಬರೋಣ. ಯಾವುದೋ ಹುಡುಗಿ ನಂಬಿಸಿದ್ಲು, ಪ್ರೀತಿ ಮಾಡ್ತೀನಿ, ಮನೆಯವ್ರನ್ನ ಒಪ್ಪಿಸ್ತೀನಿ, ನೀನು ಇಲ್ಲದೆ ಹೋದರೆ ನಾನು ಇರಲ್ಲ ಅಂತ ಆ ಮಟ್ಟಿಗೆ ಆ ಹುಡುಗನನ್ನು ಆಸೆ ಪಡಿಸಿದ್ರು, ಅಥವಾ ಆ ಹುಡುಗನಿಗೆ ಅಷ್ಟೊಂದು ಹುಚ್ಚಿಡಿಸಿದ್ಲು. ಆಮೇಲೆ ಬೇರೆ ಯಾವುದೋ ದುಡ್ಡಿರೋ ಹುಡುಗನ ಹಿಂದೆ ಹೊರಟೋದ್ಲು. ಇವನು ಎಲ್ಲ ಕಡೆ ಹೇಳ್ಕೊಂಡು ಬಂದಿದ್ದ, ನನ್ನ ಹುಡುಗಿ ನನ್ನನ್ನು ಪ್ರೀತಿಸ್ತಾವಳೆ, ಇವಳೇ ನನಗೆ ಸರ್ವಸ್ವ, ಇವಳೇ ನಾನು ಮದುವೆ ಆಗ್ತೀನಿ, ಏನೆಲ್ಲ ಹೇಳ್ಕೊಂಡು ಬಂದಿದ್ದ. ಆದರೆ ಇವಳು ಇನ್ಯಾರ್ದು ಹುಡುಗ ದುಡ್ಡಿರೋನ್ ಜೊತೆ ಮದುವೆ ಆಗಿ ಹೋದ್ಲು. ಈಗ ಇವನು ಏನೂ ಮಾಡ್ಕೊಳಂಗಿಲ್ಲ. ಅಯ್ಯೋ ನಾನು ಹೇಳ್ಕೊಂಡು ತಿರುಗಿಬಿಟ್ಟಿದ್ದೀನಿ, ನಾನು ತುಂಬ ಹಚ್ಕೊಂಡು ಬಿಟ್ಟಿದ್ದೀನಿ, ಇನ್ನು ನಾನು ಬದುಕಿ ಪ್ರಯೋಜನ ಇಲ್ಲ ಅಂತ ಇವನು ಸಾಯ್ತಾನೆ. ಕ್ಯಾರೆಕ್ಟರ್ ಅನ್ನೋದಿದೆಯಲ್ಲ, ಅದರಲ್ಲಿ ಗಂಡು ಹೆಣ್ಣು, ಮುದುಕ ಮುದುಕಿ, ದೊಡ್ಡೋರು ಚಿಕ್ಕೋರು, ಬಡವ ಶ್ರೀಮಂತ, ಸ್ವಾಭಿಮಾನ, ವ್ಯಕ್ತಿತ್ವ ಅದು ಎಲ್ಲರಿಗೂ ಒಂದೇ. ಗಂಡ ಆಗಲಿ ಹೆಣ್ಣಾಗಲಿ ಬಡವ ಆಗಲಿ ಶ್ರೀಮಂತ ಆಗಲಿ. ಆದರೆ ಮೇಲ್ನೋಟಕ್ಕೆ ಕೆಲವೊಮ್ಮೆ ನಮ್ಗನ್ಸುತ್ತೆ, ಒಬ್ಬ ಗಂಡಸು ನಾಲ್ಕು ಜನ ಹೆಣ್ಮಕ್ಳು ಬದುಕು ಹಾಳು ಮಾಡಿ ಇಲ್ಲಲ್ದಿರ ಇನ್ನೊಂದು ಕಡೆ ಹೋಗಿ ಬದುಕೊಳ್ಬಿಡ್ತಾನೆ. ಆದರೆ ಒಂದು ಹೆಣ್ಣಿನ ಬದುಕು ಹಂಗೆ ಆಗೋದಿಲ್ಲ. ಅವಳೊಂಚೂರು ತಪ್ಪು ಮಾಡಿದ್ರೆ ಅವಳ ನಡತೆ ಮೇಲೆ ಸಂಶಯ ಪಟ್ಟುಬಿಡ್ತಾರೆ. ಆದರೆ ಒಬ್ಬ ಪುರುಷ ನಾಲ್ಕೈದು ಹೆಣ್ಮಕ್ಳು ಬದುಕು ಹಾಳು ಮಾಡಿರ್ತಾನೆ, ಅವನನ್ನು ಏನೋ ಸಮಾಜ ಕೇಳೋದಿಲ್ಲ ಅಥವಾ ಅವನಿಗೆ ಅಷ್ಟು ಶಿಕ್ಷೆನೂ ಕೊಡೋದಿಲ್ಲ. ಆದರೆ ಒಂದು ಹೆಣ್ಣು ಒಂಚೂರು ಹಾದಿ ತಪ್ಪಿ ಅವಳೊಂಚೂರು ಯಾರ ಜೊತೆನಾದರೂ ಮಾತಾಡಿಬಿಟ್ರೆ ಇವರೇ ಸಾವಿರ ಸಂಬಂಧ ಕಟ್ಟಿ ಅವಳ ಬದುಕನ್ನು ಬರ್ಬಾದಾಗೋವರೆಗೂ ಬಿಡಲ್ಲ. ಮೇಲ್ನೋಟಕ್ಕನ್ಸುತ್ತೆ, ಓಹೋ ಹೆಣ್ಣಿಗೆ ಮಾತ್ರ ಕ್ಯಾರೆಕ್ಟರ್ ಮುಖ್ಯ. ಇವತ್ತು ನೋಡಿ, ಸುಮ್ಮನೆ ಮದುವೆ ಮಾಡೋ ವಿಚಾರದಲ್ಲೂ ನೋಡಿ, ಒಬ್ಬ ಹುಡುಗನಿಗೆ ಹೆಣ್ಣು ನೋಡೋ ವಿಚಾರ ಬಂದಾಗ ಇವನು ನಾಲ್ಕಾರು ಹೆಣ್ಮಕ್ಳು ಹಿಂದೆ ಬಿದ್ದು ಆ ನಾಲ್ಕಾರು ಹೆಣ್ಮಕ್ಳು ಹುಡುಗಿರಿ ಮೋಸ ಮಾಡಿ ಅಥವಾ ಯಾ ಯಾರಿಂದಲೋ ಹೋಗಿ ಅವಳಿಂದಲೋ ಬದುಕನ್ನು ಹಾಳು ಮಾಡಿಕೊಂಡು ಬಂದು ಅವ್ರ ಬದುಕನ್ನು ಹಾಳು ಮಾಡಿ ಮನೆಯವರು ಅಂದ್ಕೊಳ್ತಾರೆ, ಅಯ್ಯೋ ನಮ್ಮ ಮಗ ಕೆಟ್ಟು ಹೋಗ್ತಿದ್ದಾನೆ, ಅವನಿಗೊಂದು ಮದುವೆ ಮಾಡಿಬಿಟ್ರೆ ಅವನ ಬದುಕು ಸರಿ ಮಾಡ್ಕೊಳ್ತಾನೆ, ಅವನಿಗೊಬ್ಳು ಒಳ್ಳೆ ಹುಡುಗಿ ಬಂದ್ಬಿಟ್ರೆ ಅವನು ಬೇರೆ ಹೆಣ್ಣಿನಿಂದ ಹೋಗೋದನ್ನು ಬಿಡ್ತಾನೆ. ಅಂದರೆ ಅವನ ಅಕ್ರಮಗಳನ್ನೆಲ್ಲ ಮುಚ್ಚಿಟ್ಟು ಓ ಒಂದು ಮದುವೆ ಮಾಡಿಬಿಡೋಣ ಇವನು ಸರಿ ಹೋಗ್ತಾನೆ ಅಂತ ಹೆಣ್ಣು ನೋಡೋಕೆ ಶುರು ಮಾಡ್ತಾರೆ. ಇವ್ರ ಮನೆ ಹುಡುಗ ಕೆಟ್ಟ ಕೆರ ಹಿಡ್ದು ಹೋಗೇನೆ, ನಾಲ್ಕಾರು ಹೆಣ್ಮಕ್ಳ ಜೊತೆ ಮಲಗು ಬಂದಿದ್ರು ಪರವಾಗಿಲ್ಲ, ಆದರೆ ಇವರು ಹುಡುಕ್ತಾ ಇರೋ ಹೆಣ್ಣು ಮಾತ್ರ ಒಬ್ಬರಿಗೂ ಮೆಸೇಜು ಮಾಡಿರಬಾರ್ದು. ಹಿಂಗಿದೆ ಸಮಾಜ. ಇವ್ರ ಮನೆ ಹುಡುಗ ಕೆಟ್ಟು ಹೋಗಿರ್ಬೋದಂತೆ, ಆದರೆ ನೋಡೋಕೆ ಹೋಗ್ತಿರೋ ಹೆಣ್ಮಕ್ಳ ಬಗ್ಗೆ ನೋಡ್ಕೊಂಡು ಬಂದರು ಯಾರೋ ಅವ್ರ ಮನೆ ಪಕ್ಕದವರು, ರೀ ಆ ಹುಡುಗಿ ಸರಿ ಇಲ್ಲ ರೀ, ಯಾವಾಗಲೂ ಫೋನಾಗ ಮಾತಾಡುತ್ತೆ ಫೋನಾಗ ಮಾತಾಡುತ್ತೆ ಅಂತ ಹೇಳಿದ ತಕ್ಷಣ ಏ ಅವಳು ಸರಿ ಇಲ್ವಂತೆ ಅಂತ ಬಿಡ್ತಾರೆ. ಅಂದರೆ ಇವರು ಮನೆಯಲ್ಲಿ ಕೆಟ್ಟೋಗಿರೋ ವಸ್ತು ಇಟ್ಕೊಂಡು ಕೂತಿದ್ದಾರೆ, ಹೊರಗಡೆ ಮಾತ್ರ ಒಳ್ಳೇದು ಬೇಕು.
ಇದು ಸಹಜ. ಹೆಣ್ಮಕ್ಳು ಬದುಕು ಹಾಗಾಗ್ಬಿಟ್ಟಿದೆ. ಆ ಕಾಲದಿಂದಲೂ ಹೆಣ್ಣು ಮಕ್ಕಳು ಅದೊಂದು ಕನ್ನಡಿ. ಒಂಚೂರು ಎಲ್ಲೋ ಅವಳದಲ್ಲದ ತಪ್ಪಿಗೆ, ಏ ಅವಳು ತುಂಬ ಜನ ಜೊತೆ ಯಾವಾಗಲೂ ಮಾತಾಡ್ತಾಳೆ ಅಥವಾ ಯಾವಾಗಲೂ ಫೋನಲ್ಲಿ ಇರ್ತಾಳೆ ಅಂತ ಒಂಚೂರು ಊರಿನ ಮಧ್ಯದವರೆಗೂ ಸುದ್ದಿ ಹೋಗ್ಬಿಡ್ತು ಅಂದ್ಕೋ, ಅವಳು ಮದುವೆ ಆಗೋದೇ ಕಷ್ಟ, ಹಂಗೆ ಮಾಡಾಕ್ಬಿಡ್ತಾರೆ ಊರಿನ ಜನ. ಅಷ್ಟು ಸೂಕ್ಷ್ಮ ಆಕೆಯ ಬದುಕು. ಸೊ ನಿಮ್ಮ ಪ್ರಶ್ನೆಗೆ ನನ್ನ ಉತ್ತರ, ಮರ್ಯಾದೆ ಸಂಸ್ಕಾರದ ಕುಟುಂಬದಲ್ಲಿ ಹುಟ್ಟಿರೋ ಗಂಡಾಗಲಿ ಹೆಣ್ಣಾಗಲಿ ಮರ್ಯಾದೆಗೆ ಬದುಕಬೇಕು. ಆ ಮರ್ಯಾದೆಗೋಸ್ಕರ ಅನ್ನೋ ಕಾನ್ಸೆಪ್ಟ್ ಇಲ್ಲದೆ ಹೋಗಿದ್ದಿದ್ರೆ ಸಮಾಜದ ಕಥೆ ಏನಾಗ್ತಿತ್ತು ಯೋಚನೆ ಮಾಡಿ. ಅಯ್ಯೋ ತಡಿಯಪ್ಪ, ನಮ್ಮ ತಂದೆ ತಾಯಿ ತಲೆ ಎತ್ಕೊಂಡು ಓಡಾಡೋಕ್ಕಾಗಲ್ಲ, ನಾನು ಇಂಥ ತಪ್ಪು ಕೆಲಸ ಮಾಡಿಬಿಟ್ರೆ, ಅಯ್ಯೋ ತಡಿಯಪ್ಪ ನನ್ನ ಸಂಬಂಧಿಕರು ಕೆಟ್ಟದಾಗ ನೋಡ್ತಾರೆ, ಅಯ್ಯೋ ತಡಿಯಪ್ಪ ನಾನು ತಲೆ ಎತ್ಕೊಂಡು ಓಡಾಡ್ಲಿಕ್ಕಾಗಲ್ಲ, ಇಂಥದ್ದೇನೋ ಭಯ ಇರೋದ್ರಿಂದನೇ ಇನ್ನೂ ಶಿಷ್ಟಾಚಾರ, ಸ್ವಲ್ಪ ರೀತಿ ನೀತಿ, ಸಂಸ್ಕಾರ ಇದೆ. ಇದು ಗೌರವನೇ ಮರ್ಯಾದೆ ಪ್ರಶ್ನೆನೇ ಅಲ್ಲಿಲ್ಲ ಅಂದ್ಬಿಟ್ಟಿದ್ರೆ ಎಲ್ಲ ರಾಕ್ಷಸರಾಗ್ಬಿಡ್ತಾ ಇದ್ರು. ಹಾಗಾಗಿ ಮರ್ಯಾದೆ ಅಥವಾ ವ್ಯಕ್ತಿತ್ವ ಅಥವಾ ಕ್ಯಾರೆಕ್ಟರ್ ಅನ್ನೋದು ಸಮಾಜದ ದೃಷ್ಟಿಯಲ್ಲಿ ಅದು ಅನಿವಾರ್ಯ. ಅದಕ್ಕೋಸ್ಕರ ಮನುಷ್ಯ ತಗ್ಗಿ ಬಗ್ಗಿ ಬಾಳಬೇಕು, ಮರಿ ವ್ಯಕ್ತಿತ್ವವನ್ನು ಕೆಡಿಸ್ಕೊಳ್ದಂಗೆ ಬದುಕಬೇಕು, ಅದು ಅನಿವಾರ್ಯ. ಅವನ ವೈಯಕ್ತಿಕ ದೃಷ್ಟಿಯಿಂದ, ಸಮಾಜದ ದೃಷ್ಟಿಯಿಂದ, ಸಮಾಜದ ಸ್ವಾಸ್ಥ್ಯ, ಸಮಾಜದ ಆರೋಗ್ಯದ ದೃಷ್ಟಿಯಿಂದ ಅದು ಒಳ್ಳೆಯದು. ಇಲ್ಲ ರೀ, ನಂಗೆ ಯಾವ ಮರ್ಯಾದೆನೂ ಇಲ್ಲ, ನಾನು ಯಾವಳ ಜೊತೆನಾದರೂ ಹೋಗ್ತೀನಿ, ಯಾವ ಹುಡುಗಿಗಾದರೂ ನಾನು ಮೆಸೇಜ್ ಮಾಡ್ತೀನಿ, ಯಾವ ಹುಡುಗಿಗಾದರೂ ನಾನು ಧಮಕಿ ಹಾಕ್ತೀನಿ ಅಂದರೆ ಒಂದು ಇಡೀ ಯುವಕ ಶಕ್ತಿ ಅಥವಾ ಒಂದು ಇಡೀ ಹುಡುಗರ ಗುಂಪು, ಹುಡುಗರ ಪೀಳಿಗೆ ಹಿಂಗೆ ಮರ್ಯಾದೆ ಬಿಟ್ಟು ಕ್ಯಾರೆಕ್ಟರ್ ಬಿಟ್ಟು ನಿಂತ್ಕೊಂಡ್ಬಿಟ್ರೆ ಹೆಣ್ಮಕ್ಳು ಕತೆ ಏನಾಗಬೇಕು, ಹೆತ್ತವ್ರ ಕತೆ ಏನಾಗಬೇಕು? ಹಾಗಾಗಿ ನಮ್ಮ ಹಿರಿಯರು ಮರ್ಯಾದೆ ಪ್ರಶ್ನೆ ಕಣಮ್ಮ ಅಂತ ಯಾಕೆ ಹೇಳ್ಕೊಂಡು ಹೇಳ್ಕೊಂಡು ತಲೆಗೆ ತುಂಬಿದ್ರು ಅಂದರೆ, ಒಂದು ಇಡೀ ಸಮಾಜದ ವಾತಾವರಣ ಹೇಗಿರುತ್ತೆ ಅನ್ನೋದನ್ನು ಈ ಮನೆಯಲ್ಲಿರೋ ಮಕ್ಕಳನ್ನು ಹೇಗೆ ಬೆಳೆಸ್ತಾರೆ. ಏ ಹೊರಗಡೆ ನೀನು ಹಂಗೆ ಹಿಂಗೆ ಏನೇನೋ ತಪ್ಪು ಕೆಲಸ ಮಾಡ್ಕೊಂಡು ಬರಬೇಡಪ್ಪ, ಮರ್ಯಾದೆ ಆಮೇಲೆ ತಲೆ ಎತ್ಕೊಂಡು ಓಡಾಡ್ಲಿಕ್ಕಾಗಲ್ಲ. ಇದನ್ನು ಚಿಕ್ಕದ್ರಿಂದಲೇ ಯಾಕೆ ಹೇಳ್ತಾರೆ ಅಂದರೆ ಸ್ವಲ್ಪ ಸಮಾಜವೂ ನೆಮ್ಮದಿಯಾಗಿರಲಿ ಅಂತ. ಇರೋ ಬರೋ ಯುವ ಪೀಳಿಗೆ ಎಲ್ಲ ಹೆಂಗೆ ಬೇಕು ಹಂಗೆ ನಡ್ಕೊಳ್ಳೋಕೆ ಶುರು ಮಾಡಿದ್ರೆ ಕತೆ ಏನಾಗಬೇಕು ನೀವೇ ಯೋಚನೆ ಮಾಡಿ. ಹಾಗಾಗಿ ವ್ಯಕ್ತಿತ್ವ ಇಲ್ಲದವನು ಸತ್ತಂತೆ. ಒಂದು ಕ್ಯಾರೆಕ್ಟರ್ ಇರಬೇಕು, ಒಂದು ಶುದ್ಧ ವ್ಯಕ್ತಿತ್ವ ಇರಬೇಕು. ಹಾಗಂತ ಯಾರನ್ನು ಪ್ರೀತಿಸಬೇಡಿ, ಹಾಗಂತ ಯಾರಿಗೂ ಲವ್ ಲೆಟರ್ ಕೊಡಬೇಡಿ, ಯಾರನ್ನು ಪ್ರೀ ಪ್ರೇಮದಿಂದ ಕಾಣಬೇಡಿ, ಯಾರನ್ನು ಮದುವೆ ಆಗಬೇಡಿ ಅಂತ ಅಲ್ಲ. ಏಕಪತ್ನಿ ವ್ರತಸ್ಥ ಅಥವಾ ಪತಿಯುರತೆ ಅನ್ನೋ ಕಾನ್ಸೆಪ್ಟ್ಗಳಿದ್ದಾವಲ್ಲ, ಒಂದು ಹೆಣ್ಣು ಮದುವೆ ಆದಮೇಲೆ ಅವನೇ ನನ್ನ ದೇವರು, ಅವನೇ ನನ್ನ ಸರ್ವಸ್ವ, ಏಕಪತ್ನಿ ವ್ರತಸ್ಥ ಅಂತನೂ ಅಷ್ಟೇ. ನನ್ನ ಹೆಂಡತಿ ಬಿಟ್ಟರೆ ನನಗೆ ಇನ್ಯಾರ ಮುಖನೂ ಇನ್ಯಾರನ್ನೂ ಕೆಟ್ಟ ದೃಷ್ಟಿಯಲ್ಲಿ ನಾನು ನೋಡಲ್ಲ ಅಂತ ಇವನಂದರೆ ಅದು ಏಕಪತ್ನಿ ವ್ರತಸ್ಥ. ಅಯ್ಯೋ ನನ್ನ ಗಂಡನೇ ಪರಶಿವ, ಅವನೇ ಮಹಾದೇವ, ಅವನು ಬಿಟ್ಟರೆ ನನಗೆ ಅವನ ಪತಿಯೇ ಪರದೈವ, ದೈವ ಬೇರೆಲ್ಲೋ ಇಲ್ಲ, ಪತಿಯ ರೂಪದಲ್ಲಿದ್ದಾಳೆ ಅಂತ ಈ ಇದ್ದಾನೆ ಅಂತ ಈಕೆ ಅಂದುಕೊಂಡ್ರೆ ಅದು ಪತಿವ್ರತೆಯ ಧರ್ಮ.
ಅಯ್ಯೋ ನನ್ನ ಹೆಂಡತಿ ಸಾಕ್ಷಾತ್ ಪತಿವ್ರತೆ, ಸಾಕ್ಷಾತ್ ಮಹಾಲಕ್ಷ್ಮಿ, ಅವಳನ್ನು ಬಿಟ್ಟು ಬೇರೆ ಹೆಣ್ಣಿನ ಆಸೆ ಪಟ್ಟರೆ ನನಗೆ ಒಳ್ಳೇದಾಗುತ್ತಾ ಅಂದುಕೊಂಡು ಆ ಹೆಣ್ಣಿಗೆ ವಿಧೇಯನಾಗಿರೋದಿದೆಯಲ್ಲ, ಅದು ಏಕಪತ್ನಿ ವ್ರತಸ್ಥ. ಈ ನಿಯಮ ಯಾಕೆ ಮಾಡಿದ್ರು? ಚಲ್ ಚಲ್ಲಂಗೆ ಯಾವ ಯಾರಿಂದಲೂ ಹೋಗಿ ಸಂಸಾರ ಸಮಾಜ ಹಾಳಾಗೋದು ಬೇಡ ಅಂತ ಈ ನಿಯಮಗಳನ್ನು ತಂದರು. ಇಲ್ಲ ನಾನು ಅವನ್ನೆಲ್ಲ ಮೀರ್ತೀನಿ ಅಂದರೆ ಸಮಾಜ ಹಾಳಾಗ್ಬಿಡುತ್ತೆ. ಹಾಗಾಗಿ ವ್ಯಕ್ತಿತ್ವ, character, when character is lost everything is lost. ಅದಕ್ಕೆ ಇಂಗ್ಲೀಷ್ದೊಂದು ಮಾತಿದೆ, when your ಮನಿ ಅಥವಾ wealth is lost nothing is lost. ನಿಮ್ಮ ಶ್ರೀಮಂತಿಕೆಯಲ್ಲಿ ಏನಾದರೂ ಕಳ್ತನ ಆಯಿತಾ ಅಥವಾ ನೀವು ಶ್ರೀಮಂತಿಕೆ ಕಳ್ಕೊಂಡ್ರೆ ಏನಿಲ್ಲ, ಮತ್ತೆ ಸಂಪಾದಿಸಬಹುದು. ನೀ when your wealth is lost ಅಥವಾ sorry when your health is lost, ನಿಮ್ಮ ಆರೋಗ್ಯದಲ್ಲಿ ಏನೋ ಸ್ವಲ್ಪ ಕಳ್ಕೊಂಡ್ರೆ, ಹೌದು ಆರೋಗ್ಯವೇ ಭಾಗ್ಯ ಅಂತ ಹೇಳಿದ್ದಾರೆ, ಏನೋ ಸ್ವಲ್ಪ ಆರೋಗ್ಯ ಒಂಚೂರು ಎಡವಟ್ಟಾಯಿತು ಅಂದರೆ ಏನೋ ಬದುಕಲ್ಲಿ ಕಳ್ಕೊಂಡಂಗೆ. ಆದರೆ when your character is lost everything is lost. When ನಿಮ್ಮ ನಿಮ್ಮ ವ್ಯಕ್ತಿತ್ವ, ನಿಮ್ಮ ನಡತೆ, ನಿಮ್ಮ ಘನತೆ ಹೊರಟೋಗಿ ನೀವು ಯಾವುದೋ ತುಚ್ಛ ಕೊಲೆ, ಸುಲಿಗೆ, ಅತ್ಯಾಚಾರ ಇಂಥದ್ದು ಯಾವುದ್ರಲ್ಲೂ ಸಿಗಾಕೊಂಡ್ರ, ಕ್ಯಾರೆಕ್ಟರ್ ಹೋಯ್ತಾ, ಅದು ನೀವು ಸತ್ತಂಗೆ ಅಂತ. ಅದಕ್ಕೆ ತಗ್ಗಿ ಬಗ್ಗಿ ನಡಿಬೇಕು ಅಂತ ನಮ್ಮ ಹಿರಿಯರು ಹೇಳಿದ್ರಲ್ವಾ. ಸೊ ಆ ಕಾರಣಕ್ಕೆ ನಾನು ಕ್ಯಾರೆಕ್ಟರ್ ಅನ್ನೋದು ಹುಡುಗ ಆಗಲಿ ಹುಡುಗಿ ಆಗಲಿ ಇಬ್ಬರಿಗೂ ಅದು ಮುಖ್ಯ ಅನ್ನೋದನ್ನು ಒತ್ತಿ ಹೇಳ್ತೀನಿ. ದಯವಿಟ್ಟು ನಾವು ಹಾಗೆ ನಡ್ಕೊಳ್ಳೋಣ, ತಪ್ಪಾಗ್ತವೆ ತಿದ್ದುಕೊಂಡು ಮುಂದೆ ಹೋಗೋಣ. ಅರ್ಥ ಆಯ್ತಲ್ಲ? ಒಳ್ಳೆಯದಾಗಲಿ.